ನಗರಸಭೆಯ ವ್ಯಾಪ್ತಿಯಲ್ಲಿ ಏನು ಇರುವಂತಹ ಒಳಚರಂಡಿಯ ವ್ಯವಸ್ಥೆ ಮತ್ತು ಏನು ಸರ್ಕಾರದ ಮುಂದೆ ಹಸಿರು ನ್ಯಾಯಾಲಯ ಈ ಒಳಚರಂಡಿ ಯಾವ ರೀತಿ ಕೆಲಸ ನಿರ್ವಹಿಸ್ತಾ ಇದೆ ಈ ಒಳಚರಂಡಿ ಸರಿ ಇಲ್ಲ ಏನು ವೇಸ್ಟ್ ಟೆಬಿಲೈಸೇಷನ್ ಪಾಯಿಂಟ್ ಮೆಥಡಲ್ಲಿ ಮೂವತ್ತೇಳು ಎಕರೆ ಕೆರೆ ಅಂಗಳದಲ್ಲಿದೆ ಇದನ್ನು ಬದಲಾಯಿಸಬೇಕು ಅಂತ ಈಗಾಗಲೇ ಹಸಿರು ನ್ಯಾಯಾಲಯ ತೀರ್ಪನ್ನು ಕೊಟ್ಟಿದೆ ಸಭಾಧ್ಯಕ್ಷರೇ ಇದರ ಕುರಿತಾಗಿ ನಾನು ಸನ್ಮಾನ್ಯ ನಗರಾಭಿವೃದ್ಧಿ ಸಚಿವರನ್ನ ಅವರ ಗಮನ ಸೆಳೆ ಸೆಳಿತ ಒಂದು ಪ್ರಶ್ನೆಯನ್ನ ಹಾಕಿದ್ದೆ ಇದರಲ್ಲಿ ಒಂದು ಸಭಾಧ್ಯಕ್ಷೆ ಅವರ ಅಧಿಕಾರಿಗಳು ಒಂದು ಉತ್ತರ ಕೊಟ್ಟಿದ್ದಾರೆ ನಾನು ಹಾಕೋವಾಗ ನಾ ಅಧಿಕಾರಿಗಳ ಒಂದು ಮಾಹಿತಿ ಕೊರತೆಯಿಂದ ನೂರ ಅರವತ್ತೇಳು ಕೋಟಿ ಅಂತ ಒಂದು ಒಳಚರಂಡಿ ವ್ಯವಸ್ಥೆ ಬಗ್ಗೆ ಒಂದು ಟೆಂಡರ್ ಬಗ್ಗೆ ಮಾಹಿತಿ ಕೇಳಿದ್ದೆ ಆಕ್ಚುಲಿ ಅದು ನೂರ ಮೂವತ್ತಾರು ಕೋಟಿ ಐವತ್ತು ಲಕ್ಷದ ಟೆಂಡರ್ ಪ್ರಕ್ರಿಯೆಯನ್ನ ಪೌರಾಡಳಿತ ಇಲಾಖೆಯ ನಿರ್ದೇಶನಾಲಯದಲ್ಲಿ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತ್ ಮೂರನೇ ತಾರೀಕಂದು ಕೆ ಯು ಕರ್ನಾಟಕ ಅರ್ಬನ್ ವಾಟರ್ ಸಪ್ಲೈ ಅಂಡ್ ಡ್ರೈನೇಜ್ ಡಿಪಾರ್ಟ್ಮೆಂಟ್ಗೆ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತ್ ಮೂರರ ಒಳಗಾಗಿ ವ್ಯವಸ್ಥಾಪಕ ನಿರ್ದೇಶಕ ನಿರ್ದೇಶಕರಿಗೆ ಸಲ್ಲಿಸಲು ಕಾರ್ಯದರ್ಶಿಗಳು ಸೂಚಿಸಿರುತ್ತಾರೆ ಮತ್ತು ಸದರಿ ಟೆಂಡರ್ ಪ್ರಕ್ರಿಯೆಯನ್ನು ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ ಮೂರರ ಒಳಗಾಗಿ ಚಾಲನೆಗೊಳಿಸಲು ಸಭೆಯಲ್ಲಿ ಸೂಚಿಸಲಾಯಿತು ಇದು ನಾನ್ ಕಂಪ್ಲೈಯಿಂಗ್ ಎಸ್ ಟಿ ಪಿ ಪ್ರಕಾರ ದೊಡ್ಡಬಳ್ಳಾಪುರ ನಗರಸಭೆಯ ಎಸ್ ಟಿ ಪಿ ನಾನ್ ಕಂಪ್ಲೈಯಿಂಗ್ ಅಂತ ಏನು ಕೊಟ್ಟಿದೆ ಅದಕ್ಕೆ ನೂರ ಮೂವತ್ತಾರು ಕೋಟಿ ಐವತ್ತು ಲಕ್ಷದ ಹೊಸ ಕ್ರಿಯಾ ಯೋಜನೆಯನ್ನ ಕಳಿಸಿದ್ದಾರೆ ಇದ್ರ ಬಗ್ಗೆ ಅಧಿಕಾರಿಗಳು ಸಚಿವರಿಗೆ ಮಾಹಿತಿ ಕೊಟ್ಟಿಲ್ಲ ಕೇವಲ ಮೂರು ಕೋಟಿ ಏನು ಎಸ್ ಡಬ್ಲ್ಯೂ ಎಂ ಪ್ರಕಾರ ಏನು ಬಂದಿದೆ ಅದನ್ನು ಮಾತ್ರ ಕೊಟ್ಟಿದ್ದಾರೆ ಅವರ ಸಭೆ ಏನು ಅವರ ಇಲಾಖೆಯ ಸಭೆಯಲ್ಲಿ ಅವರ ಮುಖ್ಯ ಕಾರ್ಯದರ್ಶಿಗಳು ದಿನಾಂಕ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ ಮೂರರಂದು ಸರ್ಕಾರದ ಕಾರ್ಯದರ್ಶಿಗಳು ನಗರಾಭಿವೃದ್ಧಿ ಇಲಾಖೆ ಇವರು ಹೊಡೆಸಿರೋ ಪ್ರಕಾರ ಮೂವತ್ತನೇ ತಾರೀಕು ಆರನೇ ತಿಂಗಳು ಇಪ್ಪತ್ತ್ ಮೂರರಲ್ಲಿ ಈ ಪ್ರಸ್ತಾವನೆ ಟೆಂಡರ್ಗೆ ಹೋಗ್ಬೇಕಾಗಿತ್ತು ಇದುವರೆಗೂ ಟೆಂಡರ್ಗೋಗಿಲ್ಲ ಹಾಗಾಗಿ ಅತಿ ಜರೂರಾಗಿ ದೊಡ್ಡಬಳ್ಳಾಪುರ ನಗರ ಏನು ಬೆಳೀತಾ ಇದೆ ಎರಡ್ ಸಾವಿರದ ಹನ್ನೊಂದನೇ ಜನಸಂಖ್ಯೆ ಪ್ರಕಾರ ತೊಂಬತ್ತೈದು ಸಾವಿರ ಜನಸಂಖ್ಯೆ ಇತ್ತು ಅಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲದೆ ಮೂಲಭೂತ ಸೌಕರ್ಯ ಇಲ್ಲದೆ ತುಂಬಾ ತೊಂದರೆ ಆಗ್ತಾ ಇದೆ ಈ ಟೆಂಡರ್ ಪ್ರಕ್ರಿಯೆಯನ್ನ ಅತಿ ಜರೂರಾಗಿ ಚಾಲನೆ ಮಾಡಿ ಕಾಮಗಾರಿಯನ್ನ ಶುರು ಮಾಡಬೇಕು ಅಂತ ಸನ್ಮಾನ್ಯ ನಗರಾಭಿವೃದ್ಧಿ ಸಚಿವರಲ್ಲಿ ಕೋರ್ತಿದ್ದಾರೆ ಸಭಾಧ್ಯಕ್ಷ ಮಾನ್ಯ ಸಭಾಧ್ಯಕ್ಷರೇ ಈ ಸದಸ್ಯರು ಕೇಳಿರುವಂತಹ ಪ್ರಶ್ನೆಯಲ್ಲಿ ಸುಮಾರು ನೂರ ಅರವತ್ತೇಳು ಕೋಟಿ ಕಾಮಗಾರಿ ಅನುಮೋದನೆ ಆಗಿದೆ ಆದರೆ ಈವರೆಗೂ ಯಾಕೆ ಕಾಮಗಾರಿ ಶುರು ಮಾಡಿಲ್ಲ ಅಂತ ಹೇಳಿ ಕೇಳಿದ್ದಾರೆ ಸಭಾಧ್ಯಕ್ಷ ಈಗ ಮುಂಚೆಯಿಂದ ಹೇಳ್ತೀನಿ ಸಭಾಧ್ಯಕ್ಷರೇ ದೊಡ್ಡಬಳ್ಳಾಪುರ ನಗರಸಭೆ ವ್ಯಾಪ್ತಿ ಒಳಚರಂಡಿ ಕಾಮಗಾರಿಯನ್ನ ವಾಟರ್ ಬೋರ್ಡ್ ಅಲ್ಲ ಸಭಾಧ್ಯಕ್ಷ ಇದು ಕೆ ಯು ಡಿ ಎಫ್ ಸಿ ಕೆ ಯು ಡಿ ಎಫ್ ಸಿ ವತಿಯಿಂದ ಕರ್ನಾಟಕ ಪೌರ ಸುಧಾರಣಾ ಯೋಜನೆ ಅಡಿಯಲ್ಲಿ ಸುಮಾರು ಇಪ್ಪತ್ತೆಂಟು ಪಾಯಿಂಟ್ ಏಳು ಎಂಟು ಕೋಟಿ ವೆಚ್ಚದಲ್ಲಿ ಅನುಷ್ಠಾನಗೊಳಿಸಿ ಈಗಾಗಲೇ ಕಂಪ್ಲೀಟ್ ಮಾಡಿದ್ದೀವಿ ಸಭಾಧ್ಯಕ್ಷರೇ ಸದರಿ ಕಾಮಗಾರಿಗಳನ್ನು ಕಂಪ್ಲೀಟ್ ಮಾಡಿ ಈಗಾಗಲೇ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಹದಿನೇಳರಲ್ಲೇ ನಗರಸಭೆಗೆ ಹಸ್ತಾಂತರ ಮಾಡಿದ್ದೀವಿ ನಂಬರ್ ಒನ್ ಸಭಾಧ್ಯಕ್ಷರೇ ಮುಂದುವರೆದು ದೊಡ್ಡಬಳ್ಳಾಪುರ ನಗರಸಭೆ ವ್ಯಾಪ್ತಿಯಲ್ಲಿ ಒಳಚರಂಡಿ ವ್ಯವಸ್ಥೆಯನ್ನು ಸುಮಾರು ನೂರ ಅರವತ್ತೆರಡು ನೂರ ಅರವತ್ತೇಳು ಕೋಟಿ ರೂಪಾಯಿಗಳಲ್ಲಿ ನೀವು ಟೆಂಡರ್ ಕರಿಬೇಕಾಗಿತ್ತು ಕೆ ಡಿ ಎಫ್ ಸಿ ಮುಂದೆ ಇದೇ ಪ್ರಸ್ತಾವನೆ ಅಂತ ಹೇಳಿದ್ರು ಆದ್ರೆ ನನಗಿರುವಂತಹ ಮಾಹಿತಿ ಪ್ರಕಾರ ಯಾವುದೇ ಪ್ರಸ್ತಾವನೆ ಕೆ ಮುಂದೆ ಇಲ್ಲ ಸಭಾಧ್ಯಕ್ಷ ನಾನು ವಿಚಾರ ಮಾಡ್ತೀನಿ ಹಾ ಕ್ವೆಶನ್ ಹಾಕುವಾಗ ಟೈಪ್ ಮಾಡೋವಾಗ ಒಂದು ತಪ್ಪಾಗಿದೆ ಅಣ್ಣ ನೂರ ಮೂವತ್ತೇಳು ಕೋಟಿ ಹಾಕಬೇಕಾಗಿತ್ತು ಅದ್ ನೂರ ಅರವತ್ತೇಳು ಆಗಿದೆ ನಿಮ್ಮ ಅಧಿಕಾರಿಗಳು ತುಂಬಾ ನಾಜೂಕಾಗಿ ಬುದ್ಧವಂತಿಕೆಯಿಂದ ನೂರ ಅರವತ್ತೇಳು ಕೋಟಿ ಯಾವುದೇ ಪ್ರಸ್ತಾವನೆ ಇರೋದಿಲ್ಲ ಕೇವಲ ಮೂರು ಕೋಟಿದು ಈ ವರ್ಷ ಏನು ತಾವು ಎನ್ ಜಿ ಟಿ ಪ್ರಕಾರ ಒಂದ್ ಮೂರು ಕೋಟಿ ಒಂದು ಕೋಟಿದೀರಾ ಮೂರು ಕೋಟಿ ತೊಂಬತ್ತೇಳು ಲಕ್ಷ ಒಂದ್ ಕೋಟಿದೀರಾ ಅದೆರಡರದ ಮಾತ್ರ ಪ್ರಸ್ತಾವನೆ ಸಲ್ಲಿಸಿದ್ದಾರೆ ನನ್ನ ಹತ್ರ ನಿಮ್ಮ ಸಚಿವಾಲಯದ ನಿಮ್ಮ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗಳು ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಧಿಕಾರಿಗಳಿಗೆ ನಾನು ಹೇಳಲು ಬಯಸುವಂಥದ್ದು ಅಜಯ್ ನಾಗಭೂಷಣ್ ಅವರೇ ಸೈನ್ ಮಾಡಿರುವಂತಹ ಆರ್ಡರ್ ಕಾಪಿ ಆ ಒಂದು ಮೀಟಿಂಗ್ ಅಲ್ಲಿ ಇಲ್ಲಾಗಿದೆ ನಾನ್ ಕಂಪ್ಲೇಯಿಂಗ್ ಎಸ್ ಟಿ ಪಿ ಅಡಿಯಲ್ಲಿ ದೊಡ್ಡ ಮೊದಲನೇ ತಗೊಂಡಿರೋ ದೊಡ್ಡಬಳ್ಳಾಪುರ ಎರಡ್ ಸಾವಿರದ ಏಳನೇ ಇಸ್ವಿಯಲ್ಲಿ ಏನ್ ಪ್ರಸ್ತಾವನೆ ಸಲ್ಲಿಸಿತ್ತು ಅದ ಅದು ಕಂಪ್ಲೀಟ್ ಆಗೋದು ಎರಡ್ ಸಾವಿರದ ಹದಿನೇಳು ಆಗಿತ್ತು ಈಗ ಒನ್ ತರ್ಟಿ ಸಿಕ್ಸ್ ಪಾಯಿಂಟ್ ಫೈವ್ ಕ್ರೋರ್ಸ್ದು ಈಗಾಗಲೇ ಆಲ್ರೆಡಿ ಇದೆ ಗೌರ್ಮೆಂಟ್ ಆರ್ಡರ್ ನನ್ನ ಹತ್ರ ಇದೆ ನಾನು ನಿಮಗೂ ಕೊಡ್ತೀನಿ ದಯವಿಟ್ಟು ಅಧಿಕಾರಿಗಳಿಗೆ ಅದು ಹೋದ ವರ್ಷ ಜೂನ್ ಮೂವತ್ತನೇ ತಾರೀಕಷ್ಟಲ್ಲೇ ಟೆಂಡರ್ ಆಗಬೇಕಾಗಿತ್ತು ಈ ವರ್ಷ ಆಲ್ರೆಡಿ ಜುಲೈ ಎಂಡ್ ಬಂದಿದೀವಿ ದಯವಿಟ್ಟು ಆ ಒಳಚರಂಡಿ ವ್ಯವಸ್ಥೆ ಯಾಕಂದ್ರೆ ಇದು ಮೂಲಭೂತ ಸೌಕರ್ಯ ಕೆ ಯು ಐ ಡಿ ಎಫ್ ಸಿ ಅಂದ್ರೆ ನೀವು ದಯವಿಟ್ಟು ಇದನ್ನು ಮಾಡಿಕೊಡ್ಬೇಕು ಅಂತ ಸಾರ್ವಜನಿಕ ರೂಪನವಾಗಿ ಮನವಿ ಮಾಡ್ತೀನಿ ಮಾನ್ಯ ಸಭಾಧ್ಯಕ್ಷರೇ ಈಗ ಧೀರಜ್ ಹೇಳಿದ್ರಲ್ಲಿ ಕೇಳೋದ್ರಲ್ಲಿ ಏನು ತಪ್ಪಿಲ್ಲ ಸಭಾಧ್ಯಕ್ಷರೇ ಆದರೆ ಬರೋಂತಹ ಪ್ರಸ್ತಾವನೆಗಳನ್ನ ಎಲ್ಲವನ್ನ ನಾವು ಟೆಂಡರ್ ಮಾಡಕ್ಕೆ ಬರೋದಿಲ್ಲ ಸಭಾಧ್ಯಕ್ಷ ದುಡ್ಡು ಯಾವ ಥರ ನಮಗೆ ಅನುದಾನ ಸಿಗ್ತದೆ ಆ ಅನುದಾನಗಳ ಮೇರೆಗೆ ಪ್ರಿಯಾರಿಟಿ ಬೇಸಿಸಲ್ಲಿ ಇಡೀ ರಾಜ್ಯದಲ್ಲಿ ದುಡ್ಡು ಕೊಡಬೇಕಾಗ್ತದೆ ಸಭಾಧ್ಯಕ್ಷರೇ ಏನು ಕಮ್ಮಿ ಕೇಳಿಲ್ಲ ಸಭಾಧ್ಯಕ್ಷ ನೂರ ಅರವತ್ತೇಳು ಕೋಟಿ ಕೇಳಿದ ನನ್ನ ಸ್ನೇಹಿತ ಅವನು ಆದರೆ ಮುಂದಿನ ದಿವಸಗಳಲ್ಲಿ ನಾನು ಪ್ರಯತ್ನ ಪಡ್ತೀನಿ ಸಭಾಧ್ಯಕ್ಷ ಅದಾದ ನಂತರ ಧೀರಜ್ಜೆ ಹೇಳಿದ್ದಾರೆ ಈಗಾಗಲೇ ಸುಮಾರು ಆರು ಕೋಟಿ ತೊಂಬತ್ತೇಳು ಲಕ್ಷ ರೂಪಾಯಿಗಳನ್ನು ನಾವು ಈಗಾಗಲೇ ಅಲ್ಲಿ ಕೊಟ್ಟಿದ್ದೀವಿ ಸ್ವಚ್ಛ ಭಾರತ ಮಿಷಿನ್ ಅಡಿಯಲ್ಲಿ ನಾವು ಜಲಶುದ್ಧಿ ಅಭಿಯಾನ ನಮ್ಮ ಮಾಡಿದ್ದೀವಿ ಸಭಾಧ್ಯಕ್ಷರ ಮತ್ತು ಇದು ಇನ್ನೂ ವಿಸ್ತೃತವಾದ ಯೋಜನೆಯನ್ನು ತಯಾರು ಮಾಡ್ತೀವಿ ಇದಕ್ಕೂ ವಿಸ್ತೃತವಾದ ಯೋಜನೆ ಇನ್ನೂ ನೋಡಿ ಮುನ್ರಾಜ್ ಅವರು ಅದು ಏನು ಡಿಮ್ಯಾಂಡ್ ಇದೆ ಅದನ್ನ ನಾವು ತೀರ್ಮಾನ ಮಾಡಕ್ಕೆ ನೋಡ್ತೀವಿ ಸಭಾಧ್ಯಕ್ಷ ಅದೇ ದುಡ್ಡಿನ ಲಭ್ಯತೆ ನೋಡ್ಕೊಂಡು ತೀರ್ಮಾನ ತಗೋಬೇಕಾಗ್ತದೆ ಇದರಲ್ಲಿ ಒಂದು ಸಚಿವರು ಹೇಳಿದ್ದು ನಾನು ಸ್ವಾಗತಿಸ್ತೀನಿ ಇದರಲ್ಲಿ ಒಂದೇ ಒಂದು ತೊಂದರೆ ಆಗಿರುವಂಥದ್ದು ಸಭಾಧ್ಯಕ್ಷ ಕಳೆದ ವಿಧಾನಸಭಾ ಚುನಾವಣೆಯನ್ನ ಎರಡು ಗ್ರಾಮ ಪಂಚಾಯಿತಿಗಳು ನಿಷೇಧ ಮಾಡಿದ್ರು ಎರಡು ಗ್ರಂ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹದಿನೇಳು ಹಳ್ಳಿಗಳು ಮಜ್ರಾವಸಳ್ಳಿ ಗ್ರಾಮ ಪಂಚಾಯತಿ ದೊಡ್ಡ ತುಮಕೂರು ಗ್ರಾಮ ಪಂಚಾಯತಿ ಚಿಕ್ಕ ತುಮಕೂರು ಕೆರೆಯಲ್ಲಿ ಏನ್ ಮಾಡಿದ್ದಾರೆ ಇವರು ಈ ಒಂದು ಮೂವತ್ತೇಳು ಎಕರೆಯಲ್ಲಿ ಎಸ್ ಟಿ ಪಿ ಸ್ಪಾಂಟ್ ಸ್ಟೆಬಿಲೈಸೇಷನ್ ಮೆಥಡ್ ಅಲ್ಲಿ ಅಷ್ಟು ಹದಿನ ಹತ್ತೊಂಬತ್ತು ಗ್ರಾಮಗಳಲ್ಲಿ ಎಲ್ಲ ಕುಡಿಯೋ ನೀರು ಕುಡಿಯೋಕ್ಕೆ ನಾನ್ ಪೋರ್ಟಬಲ್ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ ಹೀಗಾಗಿ ಸಾರ್ವಜನಿಕರು ಅಲ್ಲಿ ಯಾವುದೇ ಕಾರಣಕ್ಕೂ ನೀರು ಕುಡಿತಾ ಇಲ್ಲ ಇವತ್ತೇನಾಗ್ತಾ ಇದೆ ನಗರಸಭೆ ವತಿಯಿಂದ ಜಕ್ಕಲ್ ಮಡಗು ನೀರು ಇವತ್ತು ನಾವು ದೊಡ್ಡಾಪುರ ನಗರದಲ್ಲಿ ಎಂಟು ದಿನಕ್ಕೆ ಒಂದ್ಸತಿ ನೀರು ಕೊಡ್ತಾ ಇದೀವಿ ಸಭಾಧ್ಯಕ್ಷ ಎಂಟು ದಿನಕ್ಕೆ ಒಂದ್ಸತಿ ಅದರಲ್ಲಿ ಟ್ಯಾಂಕರ್ ಮೂಲಕ ಎರಡು ಇಡೀ ಗ್ರಾಮ ಪಂಚಾಯತಿಗಳಿಗೆ ಇವತ್ತು ನೀರು ಒಡೆಯುವಂತ ಪರಿಸ್ಥಿತಿ ನಮಗೆ ಬಂದಿದೆ ಯಾಕಂದ್ರೆ ಈ ಎಸ್ ಟಿ ಪಿ ಕಂಪ್ಲೈಂಗ್ ಇಲ್ಲ ಇದನ್ನ ಎನ್ ಜಿ ಟಿ ನಾನ್ ಕಂಪ್ಲೈನ್ ಅಂತ ಕೊಟ್ಟಿದೆ ದಯವಿಟ್ಟು ಸಚಿವರಲ್ಲಿ ನಾನು ಮನವಿ ಮಾಡುವಂಥದ್ದು ನಗರದ ಒಳಚರಂಡಿ ವ್ಯವಸ್ಥೆಯಿಂದ ಎರಡು ಗ್ರಾಮ ಪಂಚಾಯತಿಗಳಿಗೆ ಕುಡಿಯೋ ನೀರಿಲ್ಲ ಇವತ್ತು ಹಾಗಾಗಿ ಇದು ಅತಿ ಜರೂರ್ ಆಗಿರುವಂಥದ್ದು ಮತ್ತೆ ನಾನು ಹೇಳ್ತಿರೋಂಥದ್ದಲ್ಲ ಎನ್ ಜಿ ಟಿ ಕ್ಲಿಯರ್ ಆಗಿ ಹೇಳಿದ್ದಾರೆ ಹೋದ ವರ್ಷನೇ ಇದನ್ನ ಸ್ಟಾಪ್ ಮಾಡಬೇಕು ಇರುವಂತಹ ಎಸ್ ಟಿ ಪಿ ಹೊಸ ಎಸ್ ಟಿ ಪಿ ಶುರು ಮಾಡಬೇಕು ಮತ್ತು ಒಳಚರಂಡಿ ವ್ಯವಸ್ಥೆಯನ್ನ ಇಡೀ ನಗರಕ್ಕೆ ದಿಟ್ಟಿನಲ್ಲಿ ಯಾಕಂದ್ರೆ ಇದು ಮೂಲಭೂತ ಸೌಕರ್ಯ ಒಳಚರಂಡಿ ಸರಿ ಇಲ್ಲ ಅಂದ್ರೆ ಆ ಗಲೀಜಲ್ಲಿ ಜನ ಜೀವನ ನಡೆಸೋಕ್ಕಾಗಲ್ಲ ಬದುಕಕ್ಕಾಗಲ್ಲ ದಯವಿಟ್ಟು ಸಚಿವರು ಮನವಿಯನ್ನ ಮಾಡ್ತೀನಿ ಅತಿ ಜರೂರಾಗಿ ಎನ್ ಜಿ ಟಿ ಹೇಳಿದೆ ನಾವು ಮನವಿ ಮಾಡ್ತಾ ಇದೀವಿ ಕುಡಿಯೋ ನೀರಿನ ಸಮಸ್ಯೆ ಇರೋದ್ರಿಂದ ಇದನ್ನ ಅತಿ ತುರ್ತಾಗಿ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟು ಇದನ್ನ ಮಾಡಕ್ಕೆ ಅವಕಾಶ ಮಾಡ